ಘಾಟಿ ಸುಬ್ರಹ್ಮಣ್ಯ ಕ್ಷೇತ್ರ. ಈ ಕ್ಷೇತ್ರವು ಕರ್ನಾಟಕದ ದೊಡ್ಡಬಳ್ಳಾಪುರದ ಬಳಿ ಬರುತ್ತೆ ಅಂತ ತಮಗೆಲ್ಲರಿಗೂ ಕೂಡ ಗೊತ್ತೇ ಇದೆ. ಪೂರ್ವ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಬ್ರಹ್ಮದೇವರನ್ನು ವಂದಿಸ್ತಾರೆ. ಕಾರಣ, ಓಂ ಅನ್ನುವ ಪ್ರಣವ ಮಂತ್ರದ ಅರ್ಥವನ್ನು ಹೇಳದೇ ಇರತಕ್ಕಂಥದ್ದು. ನಂತರ ಪರಮೇಶ್ವರ ಸುಬ್ರಹ್ಮಣ್ಯ ಸ್ವಾಮಿಗೆ ಬ್ರಹ್ಮದೇವರನ್ನು ಬಂಧಿಸುವುದು ಸೃಷ್ಟಿವಿರುದ್ಧವಾದಂತಹ ಕೆಲಸ ಎಂದು ತಿಳಿಸಿದಾಗ ತನಗೆ ತಾನು ಮಾಡಿದ ತಪ್ಪಿನ ಅರಿವಾಗಿ ಪಶ್ಚಾತ್ತಾಪದಿಂದ ತಪಸ್ಸು ಮಾಡಲು ಮುಂದಾಗ್ತಾರೆ. ಆಗ ದಕ್ಷಿಣ ಭಾರತದ ಒಂದು ದಟ್ಟವಾದ ಮತ್ತು ಪ್ರಶಾಂತವಾದ ಅರಣ್ಯಕ್ಕೆ ಸೇರಿಕೊಳ್ತಾರೆ. ಸುಬ್ರಹ್ಮಣ್ಯ ಸ್ವಾಮಿ ತಪಸ್ಸು ಮಾಡಲು ಒಂದು ಸರ್ಪರೂಪವನ್ನು ಧರಿಸ್ತಾರೆ. ಸರ್ಪರೂಪ ಅಂದರೆ ಸಾಮಾನ್ಯವಾದಂತಹ ಸರ್ಪರೂಪ ಅಲ್ಲ, ಏಳು ತಲೆಯ ಅತ್ಯಂತ ಶಕ್ತಿಯುತವಾದಂತಹ ಸರ್ಪರೂಪವನ್ನು ಧರಿಸ್ತಾರೆ. ಹಾಗೆ ಒಂದು ಹುತ್ತದಲ್ಲಿ ಲೋಕ ಕಲ್ಯಾಣಕ್ಕಾಗಿ ಘೋರ ತಪಸ್ಸನ್ನು ಮಾಡ್ತಾರೆ. ಸರ್ಪಲೋಕಕ್ಕೆ ಶತ್ರುವಾದಂತಹ ಗರುಡನಿಂದ ತನ್ನ ತಪಸ್ಸನ್ನು ಹಾಗೂ ತನ್ನ ಪರಿವಾರ, ಅಂದರೆ ತಾನು ಒಂದು ಸಲ ಸರ್ಪರೂಪಕ್ಕೆ ಬದಲಾದರೆ ಸರ್ಪಗಳೆಲ್ಲವೂ ಕೂಡ ತನ್ನ ಪರಿವಾರವೇ ಅಲ್ವಾ? ಸುಬ್ರಹ್ಮಣ್ಯ ಸ್ವಾಮಿ ಅಂತಹ ಕರುಣಾಮಯಿ. ಹಾಗಾಗಿ ತನ್ನ ಪರಿವಾರವನ್ನು ಕೂಡ ರಕ್ಷಿಸಿಕೊಳ್ಳಲು ಶ್ರೀ ಮಹಾವಿಷ್ಣುವಿನ ಅವತಾರ ಆ ನರಸಿಂಹಸ್ವಾಮಿಯನ್ನು ತಪಸ್ಸು ಮಾಡ್ತಾರೆ. ಆ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ತಪಸ್ಸಿಗೆ ಮೆಚ್ಚಿ ನರಸಿಂಹಸ್ವಾಮಿ ಪ್ರತ್ಯಕ್ಷನಾಗ್ತಾರೆ. ನಂತರ ಸುಬ್ರಹ್ಮಣ್ಯ ಸ್ವಾಮಿ ಕೇಳ್ತಾರೆ, ಸ್ವಾಮಿ ನೀವು ಕೂಡ ನನ್ನ ಜೊತೆ ಇದ್ದು ಮನುಷ್ಯರನ್ನು ಹಾಗೂ ಭೂತಾದಿ ಗಣಗಳನ್ನು ಕಾಪಾಡೋಣ ಅಂತ ಕೇಳ್ಕೊಳ್ತಾರೆ. ಆಗ ನರಸಿಂಹಸ್ವಾಮಿ ಹೇಳ್ತಾರೆ, ನೀವು ಇಲ್ಲಿ ಇರುವವರೆಗೂ ಸರ್ಪಗಳಿಗೆ ಗರುಡನಿಂದ ಯಾವುದೇ ತೊಂದರೆ ಬರುವುದಂತೆ ನಾನು ನೋಡ್ಕೊಳ್ತೀನಿ ಅಂತ ಆಶೀರ್ವಾದವನ್ನು ಮಾಡ್ತಾರೆ. ಹಾಗೆ ಅವರ ಜೊತೆಯಲ್ಲೇ ನೆಲೆಸಲು ಒಪ್ಕೊಳ್ತಾರೆ. ಅದೇ ಸಮಯದಲ್ಲಿ ಘಟಿಕಾಸುರ ಎಂಬ ರಾಕ್ಷಸ ಮನುಷ್ಯರನ್ನು ಮತ್ತು ಸಾಧುಗಳನ್ನು ಬಹಳ ಹಿಂಸೆಯನ್ನು ಕೊಡ್ತಾ ಇರ್ತಾರೆ. ಅವನ ಕ್ರೌರ್ಯವನ್ನು ನೋಡಿ ನರಸಿಂಹಸ್ವಾಮಿ ಉಗ್ರ ರೂಪವನ್ನು ತಾಳ್ತಾರೆ. ನಂತರ ಆ ಘಟಿಕಾಸುರನನ್ನು ಸಂಹಾರ ಮಾಡ್ತಾರೆ. ಅಂದಿನಿಂದಲೇ ಆ ಪ್ರಾಂತ್ಯಕ್ಕೆ ಘಾಟಿ ಎಂಬ ಹೆಸರು ಬಂತು. ಘಟಿ ಎಂದರೆ ಸಮಯ ಅಂತಲೂ ಅಥವಾ ಆ ರಾಕ್ಷಸನ ಹೆಸರು ಅಂತಲೂ ಅರ್ಥ. ಈ ಲೋಕ ಕಲ್ಯಾಣ ಕಾರ್ಯ ಸುಬ್ರಹ್ಮಣ್ಯ ಸ್ವಾಮಿಯಿಂದಲೇ ಆಗಿರುವುದರಿಂದ ಆ ಪ್ರಾಂತ್ಯವನ್ನು ಘಾಟಿ ಸುಬ್ರಹ್ಮಣ್ಯ ಅಂತ ಇವಾಗಲೂ ಕೂಡ ಕರೀತಾ ಇದ್ದೀವಿ. ಈ ಯುದ್ಧದ ನಂತರ ಇಬ್ಬರು ದೇವತೆಗಳು ಒಂದೇ ಕ್ಷೇತ್ರದಲ್ಲಿ ನೆಲೆಸಿರುವುದು ಬಹಳ ವಿಶೇಷ. ಮುಂಭಾಗದಲ್ಲಿ ಏಳು ತಲೆಯ ಸರ್ಪನಾಗಿ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದರ್ಶನವನ್ನು ನೀಡಿದರೆ, ಹಿಂಭಾಗದಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ದರ್ಶನವನ್ನು ಕೊಡ್ತಾರೆ. ಇಬ್ಬರು ದೇವತೆಗಳು ಒಂದೇ ಮೂರ್ತಿಯಲ್ಲಿ ಸ್ವಯಂಭುವಾಗಿ ನೆಲೆಸ್ತಾರೆ. ಕಾಲಕ್ರಮೇಣ ಆ ವಿಗ್ರಹ ಹುತ್ತದಲ್ಲಿ ಕಣ್ಮರೆಯಾಗುತ್ತೆ.
ಸುಮಾರು 600 ವರ್ಷಗಳ ಹಿಂದೆ ಸಾಂದೂರ್ ವಂಶಕ್ಕೆ ಸೇರಿದಂತಹ ಮಾಲೋಜಿ ಎಂಬ ರಾಜ ಆ ಪ್ರಾಂತ್ಯವನ್ನು ಪರಿಪಾಲಿಸ್ತಾ ಇರ್ತಾರೆ. ಒಂದು ದಿನ ಅವರಿಗೆ ರಾತ್ರಿ ಕನಸಿನಲ್ಲಿ ದಿವ್ಯ ಕಾಂತಿಯೊಂದು ಕಾಣುತ್ತೆ. ಹಾಗೆ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಸ್ವರವೂ ಕೂಡ ಕೇಳಿಸುತ್ತೆ. ಎಲೈ ರಾಜ, ನಾನು ಇದೇ ಅರಣ್ಯದಲ್ಲಿ ಒಂದು ಹುತ್ತದಲ್ಲಿ ನೆಲೆಸಿದ್ದೇನೆ. ನೀನು ಆ ಜಾಗದಲ್ಲಿ ನನಗೆ ಆಲಯವನ್ನು ನಿರ್ಮಿಸು. ನಾನು ಇಲ್ಲಿ ನರಸಿಂಹಸ್ವಾಮಿಯ ಜೊತೆಗೆ ಇದ್ದು ಭಕ್ತರಿಗೆ ಅನುಗ್ರಹಿಸುತ್ತೇನೆ ಎಂದು ಆಜ್ಞೆಯನ್ನು ನೀಡ್ತಾರೆ. ನಂತರ ರಾಜ ತನ್ನ ಸೈನ್ಯದ ಜೊತೆಗೆ ಹೋಗಿ ಆ ಹುತ್ತವನ್ನು ತೆಗೆದ್ರೆ ಏಕಶಿಲಾಮೂರ್ತಿಯಾಗಿ ಆ ಭಗವಂತ ಸ್ವಯಂಭೂ ವಿಗ್ರಹವಾಗಿ ಇರ್ತಕ್ಕಂಥದ್ದನ್ನು ನೋಡ್ತಾರೆ. ನಂತರ ಅಲ್ಲೇ ಆಲಯವನ್ನು ಕಟ್ಟಿಸ್ತಾರೆ. ಅಲ್ಲಿ ನರಸಿಂಹಸ್ವಾಮಿಯ ದರ್ಶನಕ್ಕಾಗಿ ಹಿಂದೆ ಕನ್ನಡಿಯನ್ನು ಇಟ್ಟಿರ್ತಾರೆ. ಏಳು ತಲೆಯ ಸರ್ಪನಾಗಿರುವಂತಹ ಸುಬ್ರಹ್ಮಣ್ಯ ಸ್ವಾಮಿಯನ್ನು ನೇರವಾಗಿ ನಾವು ದರ್ಶನವನ್ನು ಮಾಡಿ ನಂತರ ಹಿಂದೆ ಇರತಕ್ಕಂತಹ ನರಸಿಂಹಸ್ವಾಮಿಯನ್ನು ಒಂದು ಕನ್ನಡಿಯಲ್ಲಿ ದರ್ಶನವನ್ನು ಮಾಡಬಹುದು. ಸಂತಾನ ದೋಷ ಇರ್ತಕ್ಕಂಥವ್ರು, ಸರ್ಪದೋಷ ಇರ್ತಕ್ಕಂಥವ್ರು, ರಾಹುಕೇತುಗಳ ದೋಷ ಹಾಗೂ ಕುಜದೋಷ ಇರ್ತಕ್ಕಂಥವ್ರು ಯಥೇಚ್ಛಾಗಿ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಆರಾಧನೆ ಮಾಡಬೇಕು. ಹಾಗೆ ನರಸಿಂಹಸ್ವಾಮಿಯ ದರ್ಶನವನ್ನು ಮಾಡಿದ್ರೆ ಅಪಮೃತ್ಯು ದೋಷ ಹೋಗುತ್ತೆ. ಹಾಗೆ ಋಣಮುಕ್ತರಾಗಿ ಕೂಡ ನಾವು ಬದುಕುವಂತಹ ಅನುಗ್ರಹ ನೀಡ್ತಾರೆ ಆ ಲಕ್ಷ್ಮೀ ನರಸಿಂಹಸ್ವಾಮಿ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯುಂ ಮೃತ್ಯುಂ ನಮಾಮ್ಯಹಂ. ಗಾಂಗೇಯಂ ವಹಿನಿಗರ್ಭಂ ಶರವಣಜನಿತಂ ಜ್ಞಾನಶಕ್ತಿಕುಮಾರಂ ಬ್ರಹ್ಮಣ್ಯಂ ಸ್ಕಂದದೇವಂ ಕುಹುಮಚಲವಿಂದುಂ ರುದ್ರತೇಜೋ ಸ್ವರೂಪಂ. ಶ್ರೀ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯೇ ನಮೋ ನಮಃ. ಓಂ ಶ್ರೀ ನರಸಿಂಹ ಸ್ವಾಮಿಯೇ ನಮೋ ನಮಃ.